ತಿಗಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ನೀಲಮ್ಮ ಸುದೀಪ್ ಆಯ್ಕೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ತಿಗಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಾಕ್ಸ್ ಚರಂಡಿ, ಲೋಕೋಪಯೋಗಿ ಇಲಾಖಾ ರಸ್ತೆಗಳ ಅಭಿವೃದ್ಧಿ ಸೇರಿದಂತೆ ಅನೇಕ ಮೂಲಭೂತ ಸೌಕರ್ಯಗಳ ಕೊರತೆ ಇದ್ದು, ಅಗತ್ಯ ಕಾಮಗಾರಿಗಳ ಅಭಿವೃದ್ಧಿ ಮಾಡಿಕೊಡುವಂತೆ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರುಗಳೊಂದಿಗೆ ಶಾಸಕರಾದ ಜಿಎಚ್ ಶ್ರೀನಿವಾಸ್ ರವರನ್ನು ಭೇಟಿ ಮಾಡಿ ಮನವಿ ಮಾಡಲಾಗುವುದು ಎಂದು ತಿಗಡ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ನೀಲಮ್ಮ ಸುದೀಪ್ ರವರು ತಿಳಿಸಿದರು. ತಿಗಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದ ಶ್ರೀದೇವಿ ಸತೀಶ್ ರವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಶುಕ್ರವಾರ ನಡೆದ ಚುನಾವಣೆಯಲ್ಲಿ ನೀಲಮ್ಮ ಸುದೀಪ್ ರವರನ್ನು ಹೊರತುಪಡಿಸಿ ಬೇರೆ ಯಾವ ಸದಸ್ಯರು ತಮ್ಮ ನಾಮಪತ್ರಗಳನ್ನು ಸಲ್ಲಿಸದ ಕಾರಣ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ತಾಲೂಕು ಸಮಾಜ ಕಲ್ಯಾಣಾಧಿಕಾರಿ ಮಂಜುನಾಥ್ ರವರು ನೀಲಮ್ಮ ಸುದೀಪ್ ರವರನ್ನು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಘೋಷಿಸಿದ ನಂತರ ಅಭಿನಂದನಾ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ ನೂತನ ಅಧ್ಯಕ್ಷರು, ಎರಡನೇ ಅವಧಿಯಲ್ಲಿ ತಾವು ಅಧ್ಯಕ್ಷರಾಗಲು ಸಹಕಾರ ನೀಡಿದ ಸರ್ವ ಸದಸ್ಯರ ಸಲಹೆ ಮಾರ್ಗದರ್ಶನಗಳೊಂದಿಗೆ ತಿಗಡ ಗ್ರಾಮ ಪಂಚಾಯಿತಿಯನ್ನು ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಅಭಿವೃದ್ಧಿ ಮಾಡುವುದಾಗಿ ತಿಳಿಸಿದರು. ನೂತನ ಅಧ್ಯಕ್ಷರನ್ನು ಅಭಿನಂದಿಸಿದ ಕೆಡಿಪಿ ಸದಸ್ಯ ರಚನಾ ಶ್ರೀನಿವಾಸ್ ಮಾತನಾಡಿ, ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಅಧಿಕಾರ ವಿಕೇಂದ್ರೀಕರಣ ಮಾಡುವ ಮೂಲಕ ಸ್ಥಳೀಯ ಸಂಸ್ಥೆಗಳಾದ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿಗಳಿಗೆ ಹೆಚ್ಚಿನ ಆದ್ಯತೆ ನೀಡುತ್ತಿದ್ದು, ಗ್ರಾಮೀಣ ಭಾಗದ ಜನರ ಸಮಸ್ಯೆಗಳನ್ನು ಪರಿಹರಿಸಲು ಈ ಸಂಸ್ಥೆಗಳಿಗೆ ಅಧಿಕಾರ ನೀಡಿದ್ದು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಲಾಭ ಅನುದಾನದಲ್ಲೇ ತಮ್ಮ ವ್ಯಾಪ್ತಿಯ ಗ್ರಾಮಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿ ಹೆಚ್ಚಿನ ಅನುದಾನ ಬೇಕಾದಾಗ ಮಾತ್ರ ಶಾಸಕರು, ಸಂಸದರ ಬಳಿಗೆ ಹೋಗಿ ಅನುದಾನ ತಂದು ಅಭಿವೃದ್ಧಿ ಕಾರ್ಯ ಮಾಡಬೇಕು. ತಿಗಡ ಹಾಗೂ ನಂದಿಬಟ್ಟಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪಿಂಚಣಿ ಅದಾಲತ್ಗಳನ್ನು ಮಾಡಲಾಗಿದ್ದು, ಅರ್ಹ ಫಲಾನುಭವಿಗಳಿಗೆ ಮುಂದಿನ ಕೆಲ ದಿನಗಳಲ್ಲಿ ಮಾಶಾಸನಗಳ ಆದೇಶ ಪತ್ರಗಳನ್ನು ನೀಡಲಾಗುವುದೆಂದು ತಿಳಿಸಿದರು. ತಾಲೂಕು ಪಂಚ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ತಣ್ಣಿಗೆಬೈಲು ರಮೇಶ್ ಗೋವಿಂದೇಗೌಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ತಾಲೂಕು ಸಮಾಜ ಕಲ್ಯಾಣಾಧಿಕಾರಿ ಮಂಜುನಾಥ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಟಿ ಶಿವಮೂರ್ತಿ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಆರ್ ಮುರುಘ, ಮಾಜಿ ಅಧ್ಯಕ್ಷೆ ಶ್ರೀದೇವಿ ಸತೀಶ್, ಸದಸ್ಯರಾದ ಮಂಜುಳಾ ಶಿವದಾಸ್, ಎನ್ಜಿ ರಮೇಶ್, ಬಘರ್ ಹುಕ್ಕುಂ, ಸಮಿತಿ ಸದಸ್ಯ ಮೊಹಮ್ಮದ್ ಅಕ್ಬರ್, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರಾದ ಆರ್ ಸತೀಶ್, ಆರ್ ಗಗನ್ ಮತ್ತು ತಿಗಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಖಂಡರುಗಳು ಹಾಜರಿದ್ದರು. ವರದಿ Pradeep H E, N K S T V four, Tarikere.
ಗಳಾದ ರಚನಾ ಶ್ರೀನಿವಾಸರವರು ಎಲ್ಲರಿಗೂ ವಂದನೆಗಳನ್ನ ತಿಳಿಸ್ತಾ, ಈ ಒಂದು ಅಧ್ಯಕ್ಷರ ಸ್ಥಾನ ಲಾಸ್ಟ್ ತಿಂಗಳು ಇಪ್ಪತ್ತೈದನೇ ತಾರೀಕು ಇದ್ರು ನಮ್ಮ ಸಹೋದರಿ ಶ್ರೀದೇವಿ ಅವರು. ನಂತರದ ದಿನಗಳಲ್ಲಿ ಒಂದು ತಿಂಗಳಾಯ್ತು ಈಗ ಅಧ್ಯಕ್ಷರಾಗಿ ಆಯ್ಕೆ ಆಗೋದಕ್ಕೆ. ಒಂದೇನೋ ಒಂದು ಶುಭ ಸಂಖ್ಯೆ ಅಂತಾನೆ ತಿಳ್ಕೊಳ್ತೀವಿ. ಅದು ಒಂದು ಒಂದು ಇಪ್ಪತ್ತೈದನೇ ತಾರೀಕು, ಈ ತಿಂಗಳು ಇಪ್ಪತ್ತೈದನೇ ತಾರೀಕು, ಇವತ್ತು ಒಂದು ಇವತ್ತು ಶುಕ್ರವಾರ ಬೇರೆ. ಸುದೀಪ್ ಅವರಿಗೆ ಡಬಲ್ ಧಮಾಕ. ನಿನ್ನೆ ಮಗನ ಬರ್ತಡೇ ಇದೆ, ಇವತ್ತು ಅವ್ರ ಮನೆಯವರು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ತಿಗಡ ಪಂಚಾಯತಿಗೆ ನಾವೆಲ್ಲ ಆಯ್ಕೆ ಆದಾಗ ನಾವೊಂದು
ಒಂದೇ ಪಾರ್ಟಿ ಮಾಡ್ಕೋಬಹುದು, ಒಂದೇ ಪಾರ್ಟಿ.
ನಾವು ತಿಗಡ ಪಂಚಾಯತಿಗೆ ನಾವು ಮೊದಲ ದಿನಗಳಲ್ಲಿ ಆಯ್ಕೆ ಆಗಿದ್ದಾಗ ಆಗಿದ್ದಂಥ ಸಂದರ್ಭದಲ್ಲಿ ನಾವು ಒಂದು ಈ ಹೊಸ್ಲಿಗೆ ನಾವು ಇದು ಇದು ಆ ಕಟ್ಟಡ ಇತ್ತು, ಗ್ರಾಮ ಪಂಚಾಯತಿ ಕಟ್ಟಡ ಆಗಿದ್ರೆ ನಾವು ಮೊದಲು ಹೊಸ್ಲಿಗೆ ನಮಸ್ಕಾರ ಮಾಡ್ಕೊಂಡು ಒಳಗಡೆ ಹೋದ್ವಿ.
ಗ್ರ್ಯಾಂಡಾಗಿ ಮಾಡ್ಬೇಕು ನೋಡಿ, ಅಲ್ಲ ಗ್ರ್ಯಾಂಡಾಗಿ ಮಾಡಬೇಕು ಎರಡು ಸೇರಿಸಿ.
ಆದ್ರೆ ಒಂದು ಮಾತು ಹೇಳಿದ್ವಿ, ಈ ಎರಡೂವರೆ ವರ್ಷ ನಮ್ಮ ಗ್ರಾಮ ಪಂಚಾಯತಿಗೆ ಗ್ರಹಣ ಹಿಡಿದಿದೆ, ನಂತರದ ಎರಡು ವರ್ಷಗಳ ನಂತರ ನಮಗಿದು ಶುಕ್ರದಶೆ ಒಲಿಯೋದು ಅಂತ. ಕಾರಣ ಇಷ್ಟ, ಇದು ಎಲ್ಲರೂ ಹೇಳ್ಬೋದು. ಇವತ್ತು ಪಕ್ಷಗಳು, ರಾಷ್ಟ್ರೀಯ ಪಕ್ಷಗಳು, ಕಾಂಗ್ರೆಸ್ ಪಕ್ಷ ಇದೆ, ಬಿಜೆಪಿ ಇದೆ, ಪ್ರಾದೇಶಿಕ ಪಕ್ಷ ಜೆ ಡಿ ಎಸ್ ಇದೆ. ಇದು ವಿಶೇಷವಾಗಿದ್ದು ಜಿ ಎಸ್ ಶ್ರೀನಿವಾಸರವರ ಭದ್ರಕೋಟೆ ನಮ್ಮ ತಿಗಡ ಪಂಚಾಯತಿ. ವಿಶೇಷ ಅವ್ರ ಹೆಸರಲ್ಲೇ ಒಂದು ಶಕ್ತಿ ಶ್ರೀನಿವಾಸ್ ಅಂತಂದ್ರೆ. ಹಿಂದೆ ಧರ್ಮೇಗೌಡರಿದ್ರು, ಅವ್ರ ಹಿಂದೆ ಸುಂದರೇಶ್ ಅಣ್ಣರಿದ್ರು, ಅವೆಲ್ಲ ಒಂದು ಶಕ್ತಿಯಾಗಿ ಮಾರ್ಪಟ್ಟಂಥವು. ತದ ಅದೆಲ್ಲ ಮುಗಿದ್ಮೇಲೆ ಎರಡ್ ಸಾವಿರದ ಹದಿಮೂರರಲ್ಲಿ ಇದು ಜಿ ಎಸ್ ಶ್ರೀನಿವಾಸ್ ಅವರ ಭದ್ರಕೋಟೆ. ಇಲ್ಲಿಂದನೇ ಒಂದು ಕಹಳೆ ಹೊರಡುತ್ತೆ, ಇಲ್ಲಿಂದ ಶ್ರೀ ಶ್ರೀನಿವಾಸ್ ಸಾಹೇಬರು ಎಮ್ ಎಲ್ ಎ ಆಗಬೇಕು ಅಂತ. ಈ ಮಸ್ಕಲ್ಮಂಡಿ ಮೂಲೆಯಿಂದ ಅದೊಂದು ರಥಯಾತ್ರೆ ಅಂತಾನೆ ಹೇಳ್ತೀವಿ ಅದು. ಅದು ನಾವು ಅವಾಗಲೇ ತವರಣ್ಣವ್ರು ಮಾತಾಡಿದ್ವಿ ನಾವು. ಒಂದು ಅದು ವಿಜಯ ಯಾತ್ರೆನೇ ಆಯ್ತದು. ಒಂದೀಗ ಯಾವಾಗ ಜಿ ಎಸ್ ಶ್ರೀನಿವಾಸ್ ಸಾಹೇಬರು ಶಾಸಕರಾಗಿ ಆಯ್ಕೆ ಆದ್ರು ಅವತ್ತು ಅತಿ ಹಿಂದುಳಿದಂಥ ಪಂಚಾಯಿತಿ ಇದು. ನಾವು ನಮ್ಮ ಕೃಷ್ಣಣ್ಣ ಎಲ್ಲ ನಾವು ಪತ್ರಕರ್ತರಾಗಿದ್ದಾಗ ನಲವತ್ತಾರು ಗ್ರಾಮ ಪಂಚಾಯತಿಗಳು ತರೀಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ. ನಮ್ಮ ಶಿವಮೂರ್ತಣ್ಣವ್ರಿಗೂ ಗೊತ್ತು, ನಮ್ಮ ಕ್ರಮ ಸಂಖ್ಯೆಯಲ್ಲಿ ನಲವತ್ತಾರನೇದು ಇದು ನಮ್ದು ಅವತ್ತು. ಈಗ ಇಪ್ಪತ್ತಾರನೇದು. ನಾವೆಲ್ಲ ಬಹಳ ಹಿಂದುಳಿದಿತ್ತು ಏರಿಯಾ. ಏನೋ ಒಂಥರ ಈ ಮನೆ ಮುಂದೆ ಹಳೆ ಗೋಣಿ ಚೀಲಗಳೆಲ್ಲ ಅರ್ಧ ಹಿಂಗೆಲ್ಲ ಹಾಕಿರ್ತಾರಲ್ಲ ಅಂತ ಒಂದು ಪರಿಸ್ಥಿತಿ ಅಂತಾನೆ ಹೇಳ್ಬೋದು. ಆ ಎರಡ್ ಸಾವಿರದ ಹದಿಮೂರರಿಂದ ಒಂದು ಕಾಂಕ್ರೀಟ್ ರೋಡ್ಗಳು, ಬಾಕ್ಸ್ ಡ್ರೈನೇಜ್ಗಳು, ಆ ಬಡವರುಗಳಿಗೆ, ವಯಸ್ಸಾದವರಿಗೆಲ್ಲ ಒಂದು ಪಿಂಚಣಿ ಯೋಗ, ಇವೆಲ್ಲ ಕೈಗೂಡು ಬಂದಿದ್ದು ಎರಡ್ ಸಾವಿರದ ಹದಿಮೂರು ದಿನಗಳಲ್ಲಿ. ಎರಡ್ ಸಾವಿರದ ಹದಿಮೂರರಿಂದ ಯಾವಾಗ ಜಿ ಎಸ್ ಶ್ರೀನಿವಾಸ ಸಾಹೇಬರು ಎಮ್ ಎಲ್ ಎ ಅವರಾದ್ರ ಅವತ್ತಿನ ದಿನದಲ್ಲಿ ವಾಣಿ ಅಕ್ಕ ಮನೆ ಮನೆಗೆ ಬಂದ್ಬಿಟ್ಟು ಒಂದೊಂದು ಊರುಗಳಲ್ಲೇ ಒಂದು ಆಂದೋಲನ, ಪಿಂಚಣಿ ಆಂದೋಲನ ನಡೆಸ್ಕೊಂಡು ಒಬ್ಬರು ಗ್ರಾಮ ಪಂಚಾಯತಿ ಸದಸ್ಯರಿಗೆ ಸಾರ್ವಜನಿಕರು ಓಟ್ ಹಾಕಿರ್ತಾರೆ, ಅವ್ರು ಮಾತಾಡ್ಸೋದು ಕಷ್ಟ ಆಗಿರುತ್ತೆ ಗ್ರಾಮ ಪಂಚಾಯತಿ ಸದಸ್ಯರಿಗೆ. ಈ ಕ್ಷೇತ್ರದ ಶಾಸಕರು ಎಲ್ಲರ ಕೈಗೆ ಸಿಗ್ತಾರೆ ಅನ್ನೋದೊಂದನ್ನ ಗೊತ್ತುಪಡಿಸಿದ್ದು ಅದು ಜಿ ಎಸ್ ಶ್ರೀನಿವಾಸ್ ಸಾಹೇಬ್ರೆ ಮತ್ತು ಅವ್ರ ಕುಟುಂಬದವರು.
ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರಿಗೂ ಮತ್ತು ಗ್ರಾಮದ ಗ್ರಾಮಸ್ಥರು ಕೂಡ ಇದ್ದಾರೆ, ಮತ್ತೆ ಎಲ್ಲ ನಮ್ಮ ಪತ್ರಕರ್ತರಿಗೂ ಕೂಡ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ನಿನ್ನೆ ಇನ್ನು ಪಂಚಾಯತ್ ರಾಜ್ ದಿನ ಅಂತ ಹೇಳಿ ನಾವು ಆಚರಣೆ ಮಾಡಿದೀವಿ ಎಲ್ಲಾ ಕಡೆನೂ, ಬಹುಶಃ ಎಲ್ಲಾ ಕಡೆ ಗೊತ್ತಿದೆ ಅಂತ ಅನ್ಸುತ್ತೆ.
ಅವೆಲ್ಲ ಒಳಗಡೆ ಇದ್ಬಿಟ್ಟು ತಗೊಳ್ತೀನಿ ಆಮೇಲೆ.
ನಿಜವಾಗ್ಲೂ ಪಂಚಾಯತ್ ರಾಜ್ ಅನ್ನೋದು ಅಥವಾ ಗ್ರಾಮ ಪಂಚಾಯತಿಗೆ ಒಂದು ಅಧಿಕಾರ ಕೊಟ್ಟಿರುವಂತದ್ದೇ ತುಂಬಾ ದೊಡ್ಡ ಕೆಲಸ ಅಂತ, ಒಳ್ಳೆ ಕೆಲಸ ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂತಂದ್ರೆ ಸಣ್ಣ ಮಟ್ಟದಿಂದನೂ ಒಬ್ರು ಶಾಸಕರಿಗಾಗ್ಲಿ ಅಥವಾ ಒಬ್ರು ಏನು ಎಂ ಪಿ ಸಂಸದರಿಗಾಗ್ಲಿ ಕಷ್ಟ ಆಗುತ್ತೆ. ಗ್ರಾಮ ಮಟ್ಟದಲ್ಲಿ ಬಂದು ಕೆಲಸ ಮಾಡ್ಬೇಕು ಅಂತಂದ್ರೆ ಕಷ್ಟ ಆಗುತ್ತೆ. ಸೊ ಅಂತ ಒಂದು ವಿಚಾರವಾಗಿ ನಮ್ಮ ಸರ್ಕಾರದಲ್ಲಿ ಏನು ಈ ಗಳಾಗಿರ್ಬೋದು, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳಿಂದ ಅವರುಗಳಿಗೂ ಅನುದಾನ ಕೊಟ್ಟು ಅಲ್ಲಲ್ಲಿ ಅಲ್ಲೂನು ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಿ ಕೆಲಸ ಮಾಡಿಸೋದ್ರಿಂದ ಒಂದು ಸಿಸ್ಟಮ್ ತುಂಬಾ ಸುಲಭ, ಏನು ಸರಳೀಕರಣ ಆಗಿದೆ ಅಂತಾನೆ ಹೇಳ್ಬೋದು. ತುಂಬಾ ಸುಲಭವಾಗಿ ಈ ಕೆಲಸಗಳನ್ನು ಮಾಡೋ ಒಂದು ಅವಕಾಶ ಇದೆ. ಹಾಗಾಗಿ ಅಧ್ಯಕ್ಷರಿಗೆ ನಾನು ಒಂದು ಕೇಳ್ಕೊಳ್ಳೋದೇನಪ್ಪಾ ಅಂತಂದ್ರೆ, ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ಫಿಫ್ಟಿ ಪರ್ಸೆಂಟ್ ರಿಸರ್ವೇಶನ್ ಇದೆ, ಫಿಫ್ಟಿ ಅಲ್ಲ ಪಂಚಾಯತಿ, ಈ ಫಿಫ್ಟಿ ಪರ್ಸೆಂಟ್ ರಿಸರ್ವೇಶನ್ ಮಹಿಳೆಯರಿಗೆ ಇರೋದ್ರಿಂದ ಇದು ಒಂದು ಒಳ್ಳೆ ಅವಕಾಶ. ಇದನ್ನ ಒಳ್ಳೆ ರೀತಿನಲ್ಲಿ ಸದುಪಯೋಗವನ್ನ ಪಡಿಸ್ಕೋಬೇಕು ಅಂತ ಎಲ್ಲಾ ಮಹಿಳಾ ಸದಸ್ಯರಿಗೂ ಕೇಳ್ಕೊತೀನಿ. ಏನಾಗುತ್ತೆ ಅಂದ್ರೆ ಸಾಕಷ್ಟು ಹಳ್ಳಿಗಳಲ್ಲಿ ಸದಸ್ಯರು ಮಹಿಳೆಯರಾಗಿದ್ರು ಕೂಡ ಅವ್ರಿಗೂ ಒಂದು, ನಾನು ನೋಡಿದ್ರೆ ಶ್ರೀದೇವಿ ಅಕ್ಕ ಬಂದು ಅವರೇ ಮಾತಾಡೋರು, ನಿಂತ್ಕೊಂಡು ಕೆಲಸ ಮಾಡೋರು. ನೀವು ಅದೇ ತರ ಬರ್ಬೇಕು, ನೀವೇ ನಿಂತ್ಕೋಬೇಕು, ನೀವೇ ಮಾತಾಡ್ಬೇಕು. ಅವಾಗ ಈ ಸ್ಥಾನಕ್ಕೊಂದು ಗೌರವ ಸಿಕ್ಕಂಗ ಆಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಮತ್ತೆ ಸಣ್ಣ ಕೆಲಸಗಳನ್ನ ಶಾಸಕರ ಹತ್ರ ತರದೆ ಇಲ್ಲೇ ಅದನ್ನ ಬಗೆಹರಿಸ್ಕೊಂಡಾಗ ಆ ಶಾಸಕರಿಗೂ ಹೊರೆ ಹೊರೆ ಕಡಿಮೆ ಆಗುತ್ತೆ ಅನ್ನೋದಕ್ಕಿಂತ ನಿಮಗ್ ಕೊಟ್ಟಿರೋ ಒಂದು ಅವಕಾಶವನ್ನ ನೀವು ಒಳ್ಳೆ ಒಳ್ಳೆ ರೀತಿ.